ಇಲ್ಲಿ ಮೂರು ಎಕರೆಯಲ್ಲಿ ಮೂರು ವೆರೈಟಿ ಗ್ರಾಫ್ಟೆಡ್ ಬದನೆ ಗಿಡ ಬೆಳೆದಿದ್ದಾರೆ. ಯಾವ ವೆರೈಟಿ ಬೆಳೆದಿದ್ದೀರಾ ಸರ್?
ಸರ್, ಇವೆಲ್ಲ ಗ್ರಾಫ್ಟಿಂಗ್ ಗಿಡನೇ.
ಹ್ಮ್
ಒಂದು ನಾವು white long, Dhruva, purple long ಬೆಳಿತಾ ಇದೀವಿ.
ಈ ಗ್ರಾಫ್ಟೆಡ್ಗೂ ನಾರ್ಮಲ್ ಬದನೆ ಗಿಡಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್? ಬರಲ್ಲ.
ರೋಗಗಳು ಕಡಿಮೆ, ಆಮೇಲೆ ಇಳುವರಿ ಅದಕ್ಕಿಂತ ಡಬಲ್ ಇದೆ.
ಸ್ಟಾರ್ಟಿಂಗ್ ನಾಟಿ ಮಾಡಿದಾಗ ಅದಾದ್ಮೇಲೆ ಯಾವ ರೀತಿ ಮೇಂಟೆನೆನ್ಸ್ ಬರುತ್ತೆ ಇದು?
ವಾರಕ್ಕೊಂದ್ಸಲಿ ನೀರು ಕೊಡ್ತೀವಿ. ಗೊಬ್ಬರನು D A P twelve sixty one fertilisers ಕೊಡ್ತಾ ಇದೀವಿ.
ಹ್ಮ್
ಬೇರೆ ಗಿಡಕ್ಕೆ ಹೋಲ್ಸ್ಕೊಂಡ್ರೆ ಇವು ಗೊಬ್ಬರ ಕಡಿಮೆ, ಮೇಂಟೆನೆನ್ಸ್ ಕಡಿಮೆ, ಚೆನ್ನಾಗಿದೆ ಗಿಡಗಳು.
ಎಷ್ಟು ದಿನಕ್ಕೆ ಹೂವು ಸ್ಟಾರ್ಟ್ ಆಗುತ್ತೆ ನಮಗೆ? ಎಷ್ಟು ದಿನಕ್ಕೆ ಕಾಯಿ ಕಟಾವು ಮಾಡಕ್ಕೆ ಸಿಗುತ್ತೆ ಸರ್?
ಸರ್, ಒಂದು ಟೂ ಮಂತ್ಸ್ಗೆ ಹೂವು ಸ್ಟಾರ್ಟ್ ಆಗುತ್ತೆ. ಏನು ಎರಡೂವರೆ ತಿಂಗಳ ಮೇಲೆ ಕಟಿಂಗ್ ಸ್ಟಾರ್ಟ್ ಆಗುತ್ತೆ. ಆ ಫಸ್ಟ್ನೇ ಹಾರ್ವೆಸ್ಟ್ ಬಂದು ಎರಡೂವರೆ ತಿಂಗಳಿಗೆ
ಬೇರೆ ತರಕಾರಿ ಬೆಳೆಯೋದ್ಕಿಂತ ಇದರಲ್ಲಿ ಏನಾದರೂ ಜಾಸ್ತಿ ಲಾಭ ಇದೆಯಾ?
ಮಿನಿಮಮ್ ನಾಲ್ಕಾಯಿಗೆ ಒಂದು ಕೆ ಜಿ ಬರ್ತದೆ ಸರ್. ಇದು ಒಂದರಿಂದ ಒಂದೂವರೆ ಟನ್ ಗ್ಯಾರಂಟಿ ಸಿಗುತ್ತೆ
ಓಕೆ. ನೀವು ಗಿಡ ತಗೊಂಬಂದು ಹಾಕಿದ್ರ ಅಥವಾ ಬೀಜ ಹಾಕಿದ್ರ, ಎಲ್ಲಿಂದ ತರಿಸ್ಕೊಂಡ್ರಿ?
ಸರ್. ನಾವು ತರಿಸಿದ್ದು ಗಿಡ ಇದು ಇಂಡೋಟೆಕ್ ಗ್ರಾಫ್ಟಿಂಗ್ ನರ್ಸರಿ ಅಂತ ಹೊಸೂರು
ಹ್ಮ್ ಒಂದು ಗಿಡ ಏನು ಪ್ರೈಸ್ ಬೀಳ್ತು ಸರ್?
ಸರ್. ಒಂದು ಗಿಡ ಬಂದು ಒಂಬತ್ತು ರೂಪಾಯಿ ಬೀಳುತ್ತೆ. ತುಂಬಾ ರೈತರಿಗೆ ಹೆಲ್ಪ್ ಆಗುತ್ತೆ ಸರ್ ಗ್ರಾಫ್ಟಿಂಗ್ ಹಾಕೋದ್ರಿಂದ.
ಹ್ಮ್
ಈ ಇಳುವರಿ ಚೆನ್ನಾಗಿ ಬರುತ್ತೆ ಮೇನ್ ಆಗಿ.
ನನ್ನ ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ Kannada Farmer ಚಾನಲ್ಗೆ ಸ್ವಾಗತ. ನಾನು ಈ ದಿನ ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ಇದ್ದೀನಿ. ಯಾಕಪ್ಪ ಅಂದ್ರೆ ನಿಮಗೆ ಬದನೆ ಕೃಷಿ ಬಗ್ಗೆ ತಿಳಿಸ್ಕೊಡಕ್ ಬಂದಿದ್ದೀನಿ. ಸೊ ಇಲ್ಲಿ ಮೂರು ಎಕರೆಯಲ್ಲಿ ಮೂರು ವೆರೈಟಿ ಗ್ರಾಫ್ಟೆಡ್ ಬದನೆ ಗಿಡ ಬೆಳೆದಿದ್ದಾರೆ. ನಾರ್ಮಲ್ ಬದನೆ ಗಿಡಕ್ಕೂ ಮತ್ತೆ ಗ್ರಾಫ್ಟೆಡ್ ಬದನೆ ಗಿಡಕ್ಕೂ ಏನಪ್ಪ ವ್ಯತ್ಯಾಸ ಅಂದ್ರೆ, ನಾರ್ಮಲ್ ಬದನೆ ಗಿಡದಿಂದ ನಾವು ಅಪ್ ಟು ಸಿಕ್ಸ್ ಮಂತ್ ವರೆಗೂ ಅಷ್ಟೇ ನಾವು ಕಲ್ಟಿವೇಶನ್ ಮಾಡ್ಕೊಳಕ್ಕಾಗೋದು. ಆದ್ರೆ ಗ್ರಾಫ್ಟೆಡ್ ಬದನೆ ಗಿಡದಿಂದ ನಾವು ಅಪ್ ಟು ಟೂ ಇಯರ್ಸ್ ವರೆಗೂ ಕಲ್ಟಿವೇಶನ್ ಮಾಡ್ಕೊಬಹುದು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸರ್ ನಮಸ್ತೆ, ನಿಮ್ ಪರಿಚಯ ಮಾಡ್ಕೊಡಿ ಸರ್ ನಮ್ಮ ರೈತರಿಗೆ.
ಸರ್ ನಮಸ್ತೆ ಸರ್, ನನ್ನ ಹೆಸರು ಮಲ್ಲೇಶ್ ಅಂತ. ನಮ್ಮ ಊರು ಬಂದು B Gundapura, Hanur taluk, Chamarajanagar district sir. ಇವಾಗ ನಾವು ಬದನೆ ಗಿಡ ಬೆಳೀತಾ ಇದೀವಿ ಸರ್ ಸದ್ಯಕ್ಕೆ.
ಹ್ಮ್ ಯಾವ ವೆರೈಟಿ ಬೆಳೆದಿದ್ದೀರಾ ಸರ್?
ಸರ್, ಇವೆಲ್ಲ ಗ್ರಾಫ್ಟಿಂಗ್ ಗಿಡನೇ.
ಹ್ಮ್
ಒಂದು ನಾವು ವೈಟ್ ಲಾಂಗು, ಧ್ರುವ, ಇನ್ನೊಂದು ಪರ್ಪಲ್ ಲಾಂಗು ಬೆಳೀತಾ ಇದ್ದೀವಿ.
ಹ್ಮ್
ಇವಾಗ ವೈಟ್ ಲಾಂಗೇ ಜಾಸ್ತಿ ಹಾಕಿದ್ದೀವಿ ಸರ್.
ಈ ಗ್ರಾಫ್ಟೆಡ್ಗೂ ನಾರ್ಮಲ್ ಬದನೆ ಗಿಡಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್?
ಸರ್, ಗ್ರಾಫ್ಟೆಡ್ ಬಂದು ನಾರ್ಮಲ್ ಗಿಡ ಒಂದು ವ್ಯಾಲಿಡ್ ಅಂತ ಇರುತ್ತೆ.
ಹ್ಮ್
ಈ ಗ್ರಾಫ್ಟಿಂಗ್ ಬಂದರೆ ನಮಗೆ ಎಲ್ಲ ಟೈಮಲ್ಲೂ ಬೆಳೆ ಹೊಲದಲ್ಲಿ ಜಮೀನಲ್ಲಿ ಇರುತ್ತೆ ಸರ್. ಗ್ರಾಫ್ಟೆಡಲ್ಲಿ ಜಾಸ್ತಿ ಈ ನುಸಿ ಈ ಥರ ಜಾಸ್ತಿ ಬರಲ್ಲ, ರೋಗಗಳು ಕಡಿಮೆ.
ರೋಗಗಳು ಬರಲ್ಲ. ಹ್ಮ್
ಆಮೇಲೆ ಇಳುವರಿ ಅದಕ್ಕಿಂತ ಡಬಲ್ ಇದೆ, ಇಳುವರಿ ಜಾಸ್ತಿ ಬರುತ್ತೆ ಇದರಲ್ಲಿ,
ಓಕೆ. ಸೆಲ್ಫ್ ಲೈಫ್ ಕೂಡ ಕ ಜಾಸ್ತಿ ಇದೆ.
ಜಾಸ್ತಿ ಇದೆ ಜಾಸ್ತಿ.
ಓಕೆ.
ಅಲ್ಲಿಂದ ಬಂದು ಗಿಡದಿಂದ ಗಿಡಕ್ಕೆ ತುಂಬ ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, ತುಂಬ ಜಾಸ್ತಿ ಅಗಲ ಬೆಳೆಯುತ್ತೆ, ಇಳುವರಿ ತುಂಬ ಬರುತ್ತೆ ಇದರಲ್ಲಿ
ಹ್ಮ್ ಹ್ಮ್ ಓಕೆ. ಅದೊಂದು ಆರು ತಿಂಗಳವರೆಗೂ ನಮ್ಗೆ ಇಳುವರಿ ಕೊಟ್ಟರೆ ಇದೊಂದು ಎರಡು ವರ್ಷದವರೆಗೂ ಕೊಡುತ್ತೆ.
ಸರ್. ಇದು ಎರಡು ವರ್ಷದ ತನಕನೂ ಬರುತ್ತೆ. ಅದು ಆರು ತಿಂಗಳಲ್ಲಿ ಇಷ್ಟೊಂದು ಇಳುವರಿ ಕೆಡೆಯೋಕ್ಕಾಗಲ್ಲ ಸರ್.
ಹ್ಮ್ ಇವಾಗ ಓಕೆ.
ಇದು ಅದರಲ್ಲಿ ಇದು ಆರು ತಿಂಗಳಲ್ಲಿ ಜಾಸ್ತಿ ಬರುತ್ತೆ ಇದು ಇಳುವರಿ ಗಿಡಕ್ಕೆ.
ಸೊ ನೀವು ಇವಾಗ ಹಾಕಿ ಎಷ್ಟು ದಿನ ಆಗಿದೆ ಸರ್?
ನಾನು ಇವಾಗ ಹಾಕಿ ಒಂದು ಧ್ರುವ ಬಂದು ಒಂದು ಮೂರು ತಿಂಗಳಾಗಿದೆ ಸರ್.
ಹ್ಮ್
ಇದು ಬಂದು ಒಂದು ಅರವತ್ತೈದು ದಿವಸ ಆಗಿದೆ.
ಹ್ಮ್
ವೈಟ್ ಲಾಂಗು. ಧ್ರುವ ಬಂದು ಜಾಸ್ತಿ ಆಗಿದೆ.
ಸರ್, ಇವಾಗ ಗ್ರಾಫ್ಟೆಡ್ ಬದನೆ ಗಿಡ ಹಾಕಿದ್ದೀರಾ, ನೀವು ಗಿಡ ತೊಗೊಂಬಂದು ಹಾಕಿದ್ರಾ ಅಥವಾ ಬೀಜ ಹಾಕಿದ್ರಾ, ಎಲ್ಲಿಂದ ತರಿಸ್ಕೊಂಡ್ರಿ?
ಹೌದು ಸರ್. ಸರ್, ಗಿ ನಾವು ತರಿಸಿದ್ದು ಗಿಡ ಇದು ಇಂಡೋಟೆಕ್ ಗ್ರಾಫ್ಟಿಂಗ್ ನರ್ಸರಿ ಅಂತ ಹೊಸೂರು, ಅಲ್ಲಿಂದ ಗಿಡ ತರಿಸಿದ್ದು ಸರ್.
ಹ್ಞೂ. ಓಕೆ.
ಇದಕ್ಕೆ
ಒಂದು ಗಿಡ ಏನು ಪ್ರೈಸ್ ಬೀಳ್ತು ಸರ್?
ಸರ್ ಒಂದು ಗಿಡ ಬಂದು ಒಂಬತ್ತು ರೂಪಾಯಿ ಬೀಳುತ್ತೆ.
ಹ್ಞೂ.
ಒಂದು ಗಿಡ ಬಂದು ಡೆಲಿವರಿ ಕೊಡಿದ್ರೆ ಒಂಬತ್ತು ರೂಪಾಯಿ ಬೀಳುತ್ತೆ
ಓಕೆ, ನೀವು ತೊಗೊಂಬಂದು ಹಾಕ್ದಾಗ ಗಿಡನ ಏನಾದರೂ ಸತ್ತಿರೋ ಚಾನ್ಸಸ್ಸು ಈ ಥರ ಏನಾದರೂ ಇತ್ತಾ?
ಸರ್. ಒಂದು ಗಿಡನೂ ಸತ್ಯ ಚಾನ್ಸಸ್ಸೇ ಇಲ್ಲ.
ಹ್ಞೂ.
ಅವರು ಕ್ಲೀನಾಗಿ ತಲುಪಿಸ್ತಾರೆ, ಡೆಲಿವರಿ ಕೊಡ್ತಾರೆ. ಒಂದು ಗಿಡನೂ ಚಾನ್ಸಸ್ ಹೋಗೋ ಚಾನ್ಸಸ್ ಇಲ್ವೇ ಇಲ್ಲ ಸರ್.
ಸರ್, ಇವಾಗ ನಾರ್ಮಲ್ ಗಿಡ ಹಾಕಿದ್ರೆ ಜಾಸ್ತಿ ರೋಗ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದು
ಯಾಕಂದರೆ ನಾವು ಕೂಡ ನೋಡಿದ್ವಿ ಆ ಕಪ್ಪು ರೋಗ, ಕಪ್ಪು ಹುಳ ಏನೇನೋ ಇರುತ್ತೆ.
ಹೌದು ಹೌದು ಏನೇನು
ಸೊ ಈ ಗಿಡ ಹಾಕಿದ್ರೆ ರೋಗ ಏನಾದರೂ ಅಟ್ಯಾಕ್ ಆಗಿದೆಯಾ ಅಥವಾ ಏನಾದರೂ ನೀವು?
ಸರ್, ಈ ಗಿಡದ ವಿಶೇಷ ವಿಲ್ಟು ನೆಮಟೋಡ್ ಜಾಸ್ತಿ ಬರಲ್ಲ ಸರ್.
ಹ್ಞೂ.
ತುಂಬ ಕಂಟ್ರೋಲ್ ಚೆನ್ನಾಗಿದೆ. ವಿಲ್ಟು ನೆಮಟೋಡ್ ಅಂತೂ ಖಂಡಿತ ಬರಲ್ಲ.
ಓಕೆ, ಇವಾಗ ನೀವು ಗಿಡ ತೊಗೊಂಬಂದು ನಾಟಿ ಮಾಡೋ ಸಮಯಕ್ಕೆ ಯಾವ ರೀತಿ ನೀವು ಮಣ್ಣು ಹದ ಮಾಡ್ಕೊಂಡ್ರಿ, ಯಾವ ರೀತಿ ನಾಟಿ ಮಾಡಿದ್ರಿ?
ಹ್ಞೂ ಸರ್, ಇದಕ್ಕೆ ನಾವು ಭೂಮಿಗೆ ಬಂದು ಗೊಬ್ಬರ ಹಾಕಿದ್ವಿ. ಕುರಿ ಗೊಬ್ಬರ ಹಾಕ್ಬಿಟ್ಟು ಮಲ್ಚಿಂಗ್ ಹಾಕ್ಸಿ ಅದರ ಮೇಲೆ ಡಿ ಎ ಪಿ, ಈ ಸೂಪರ್ ಕಾಳು ಅವೆಲ್ಲ ಹಾಕಿ ನಾಟಿ ಮಾಡಿಸಿದ್ವಿ ಗಿಡನ.
ಹ್ಞೂ. ಓಕೆ, ಸ್ಟಾರ್ಟಿಂಗ್ ನಾಟಿ ಮಾಡಿದಾಗ ಅದಾದಮೇಲೆ ಯಾವ ರೀತಿ ಮೇಂಟೆನೆನ್ಸ್ ಬರುತ್ತೆ ಇದು? ಎಷ್ಟು ದಿನಕ್ಕೊಂದ್ಸಲ ನೀರು ಕೊಡ್ತೀರಾ, ಎಷ್ಟು ದಿನಕ್ಕೊಂದ್ಸಲ ಗೊಬ್ಬರ?
ಸರ್, ಇದು ನಾವು ವಾರಕ್ಕೊಂದ್ಸಲಿ ನೀರು ಕೊಡ್ತೀವಿ.
ಹ್ಞೂ.
ಗೊಬ್ಬರ ಗೊಬ್ಬರನು ಡಿ ಎ ಪಿಲಿ ಟ್ವೆಲ್ ಸಿಕ್ಸ್ಟಿ ಒನ್ನು ಎಲ್ಲ ಫರ್ಟಿಲೈಸರ್ಸ್ ಕೊಡ್ತಾ ಇದ್ದೀವಿ ಇವಾಗ.
ಹ್ಞೂ.
ಆದರೂ ಕಡಿಮೆ ಸರ್, ಬೇರೆ ಗಿಡಕ್ಕೆ ಹೋಲ್ಸ್ಕೊಂಡ್ರೆ ಇವು ಗೊಬ್ಬರ ಕಡಿಮೆ, ಮೇಂಟೆನೆನ್ಸ್ ಕಡಿಮೆ, ಚೆನ್ನಾಗಿದೆ ಗಿಡಗಳು.
ಹ್ಞೂ. ಓಕೆ,
ಹಾಂ ಸರ್, ಇದು ಬಂದು ಅರವತ್ತೈದು ದಿವಸ ಆಗೈತೆ
ಎಷ್ಟು ದಿನಕ್ಕೆ ಹೂವು ಸ್ಟಾರ್ಟ್ ಆಗುತ್ತೆ ನಮಗೆ? ಎಷ್ಟು ದಿನಕ್ಕೆ ಕಾಯಿ ಕಟಾವು ಮಾಡೋಕ್ಕೆ ಸಿಗುತ್ತೆ ಸರ್?
ಸರ್. ಒಂದು ಟೂ ಮಂತ್ಸ್ಗೆ ಹೂವು ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಏನು ಎರಡೂವರೆ ತಿಂಗಳ ಮೇಲೆ ಕಟಿಂಗ್ ಸ್ಟಾರ್ಟ್ ಆಗುತ್ತೆ. ಆ ಫಸ್ಟ್ನೇ ಹಾರ್ವೆಸ್ಟ್ ಬಂದು ಎರಡೂವರೆ ತಿಂಗಳಿಗೆ
ಓಕೆ, ಆ ಹಾರ್ವೆಸ್ಟ್ ಸ್ಟಾರ್ಟ್ ಆದಮೇಲೆ ಎಷ್ಟು ದಿನಕ್ಕೊಂದ್ಸಲ ನಾವು ಕಟಾವು ಮಾಡ್ಕೊಬೋದು ಬದನೆಕಾಯಿನ?
ಸರ್. ಬದನೆಕಾಯಿನ ಧ್ರುವ ಬಂದು ಆರು ದಿವ್ಸಕ್ಕೊಂದು ಕಟಿಂಗ್ ಮಾಡ್ತಾ ಇದೀವಿ ನಾವು.
ಹ್ಞೂ.
ಈ ವೈಟ್ ಲಾಂಗ್ ಬಂದು ಒಂದು ಎಂಟು ದಿವಸ ಮೇಲ್ ಬೇಕು. ಎಂಟು ದಿವಸದಿಂದ ಹತ್ತು ದಿವಸ ಒಳಗಡೆ ಒಂದೊಂದು ಕಟಿಂಗ್ ಮಾಡಬೇಕು.
ಸರ್, ನೀವು ಬದನೆ ಗಿಡ ತೊಗೊಂಬಂದು ಹಾಕಿದ್ರಿ, ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡಿದ್ರಿ ಬದನೆ ಗಿಡ ಹಾಕಿದ್ಮೇಲೆ?
ಹಾಂ ಸರ್, ಬದನೆ ಗಿಡಲ್ಲಿ ಇದಕ್ಕೆ ಬಂದು ಥ್ರಿಪ್ಸ್ ಒಂದು ಬಂದಿತ್ತು ಅಷ್ಟೇ. ಥ್ರಿಪ್ಸ್ ಕಂಟ್ರೋಲ್ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಹ್ಞೂ.
ಬೇರೆ ಯಾವುದೇ ಥರದ್ದು ರೋಗ ಇನ್ನೊಂದು ಇನ್ನೊಂದು ಯಾವುದೂ ಬಂದಿಲ್ಲ ಇಲ್ಲಿಗೆ. ಇನ್ನು ಬೇರೆ ಥರದ ಹೊಸ ರೋಗ ಯಾವುದು ಬಂದಿಲ್ಲ ಸರ್. ಥ್ರಿಪ್ಸ್ ಒಂದು ಬಂದಿತ್ತು, ಅದು ಕಂಟ್ರೋಲ್ ಮಾಡಿದ್ದೀವಿ.
ಹ್ಞೂ. ಆ ತ್ರಿಪ್ಸ್ಗೆ ಏನು ಔಷಧಿ ನೀವು ಕೊಟ್ರಿ?
ಕೀಫನ್ನು ಆಮೇಲೆ ಇಂಟ್ರೋಡೆಕ್ಸ್ ಅಂತ ಅದೊಂದು ಔಷಧಿ ಕೊಟ್ಟಿದ್ರು.
ಹ್ಞೂ. ಓಕೆ.
ನಮ್ಮ ಅಗ್ರಿಯವರು ಇದ್ದಾರೆ, ಅವರು ನೋಡ್ಕೊತಿದ್ದಾರೆ.
ಹ್ಞೂ.
ಅವ್ರ ಔಷಧಿ ಕೊಟ್ಮೇಲೆ ಅದೊಂದು ಹೊಡೆದ್ಮೇಲೆ ತುಂಬ ಚೆನ್ನಾಗಿ ಕಂಟ್ರೋಲ್ ಆಗೈತೆ
ನೀವು ಉದ್ದುದ್ದ ಎಷ್ಟು ಅಡಿಗೆ ಹಾಕಿದ್ದೀರಾ ಮತ್ತು ಅಗಲ ಎಷ್ಟು ಗ್ಯಾಪ್ ಬಿಟ್ಟಿದ್ದೀರಾ ಸರ್?
ಸರ್. ಸಾಲಿಂದ ಸಾಲು ಏಳು ಅಡಿ ಇದೆ, ಗಿಡದಿಂದ ಗಿಡಕ್ಕೆ ಮೂರು ಅಡಿ ಸ್ಪೇಸ್ ಇರಬೇಕು.
ಹ್ಞೂ. ಓಕೆ.
ಯಾಕಂದ್ರೆ ಗಿಡ ದೊಡ್ಡದಾಗಿ ಬೆಳೆಯುತ್ತೆ ಇದು.
ಹ್ಞೂ.
ಗ್ರಾಫ್ಟಿಂಗ್ ಆದ್ರಿಂದ ಗಿಡ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ಬೆಳೆಯುತ್ತೆ
ಇವಾಗ ನೀವು ಆಲ್ರೆಡಿ ಏನಾದರೂ ಕಿತ್ಬಿಟ್ಟು ಇವಾಗ ಮಾರ್ಕೆಟಿಗೆ ಹಾಕಿದ್ದೀರಾ ಸರ್?
ಸರ್. ಮಾರ್ಕೆಟ್ ಕಳ್ಸಿದೀವಿ, ಧ್ರುವ ಜಾಸ್ತಿ ಕಳ್ಸಿದೀವಿ.
ಹ್ಞೂ.
ವೈಟ್ ಲಾಂಗು ಈಗ ಒಂದು ಎರಡು ದಿವಸದಿಂದ ಕಳಿಸ್ತಾ ಇದೀವಿ ಕಟಿಂಗ್ ಮಾಡಿ
ಇವಾಗ ಸದ್ಯಕ್ಕೆ ನೀವು ಎಷ್ಟು ಗಿಡಗಳು ಹಾಕೊಂಡಿದ್ದೀರಾ, ಎಷ್ಟು ಎಕರೆಲಿ ಹಾಕೊಂಡಿದ್ದೀರಾ?
ಸರ್. ನಾವು ಬಂದು ಎರಡೂವರೆ ಎಕರೆ, ಒಂದೂವರೆ ಎಕರೆ ಧ್ರುವ ಇದಾಕಿದೀವಿ, ಧ್ರುವ ಹಾಕಿದೀವಿ.
ಹ್ಞೂ.
ಒಂದೂವರೆ ಎಕರೆಗೆ ವೈಟ್ ಲಾಂಗ್ ಹಾಕಿದೀವಿ ಸರ್.
ಸೊ ಇವಾಗ ಕಟಾವು ಮಾಡಿದ್ದೀರಾ.
ಹೌದು
ಇವಾಗ ಧ್ರುವಯಿಂದ ಎಷ್ಟು ಕ್ವಿಂಟಲ್ ನಿಮಗೆ ಸಿಕ್ತು, ಓ ಮತ್ತು ವೈಟ್ ಲಾಂಗಿಂದ ಎಷ್ಟು ಸಿಕ್ತು?
ಸರ್. ಧ್ರುವ ಬಂದು ಒಂದು ಸಾರಿ ಕಟಿಂಗ್ ಮಾಡಿದ್ರೆ ಒಂದೂವರೆ ಟನ್ನು ಒಂದರಿಂದ ಒಂದೂವರೆ ಟನ್ ಗ್ಯಾರಂಟಿ ಸಿಗುತ್ತೆ.
ಹ್ಞೂ. ಓಕೆ.
ಹಂಗೆ ನಾವು ಹೆಂಗೆ ವೈಟ್ ಲಾಂಗ್ ಬಂದು ನಿನ್ನೆ ಕಟಿಂಗ್ ಮಾಡಿರೋದು ಒನ್ ಟನ್ ಸಿಗೈತೆ. ನಿನ್ನೆ ಕಂಟಿನ್ಯೂ ಮಾಡಿದ್ವಿ, ಒನ್ ಟನ್ ಸಿಕ್ಕೈತೆ.
ಇವಾಗ ರೈತರು ಈ ಗಿಡ ಹಾಕೋದು, ಗಿಡ ತೊಗೊಂಬರೋದು, ಮೇಂಟೆನೆನ್ಸ್ ಮಾಡೋದು, ಕಾಯಿ ಬಿಡೋವರೆಗೂ ಇಲ್ಲಿವರೆಗೂ ಮೇಂಟೈನ್ ಮಾಡ್ತಾರೆ.
ಹ್ಞೂ ಹೌದು
ಕೊನೆಗೆ ರೈತರಿಗೆ ಬೇಕಾಗಿರೋದು ಮುಖ್ಯವಾಗಿ ದುಡ್ಡು, ಬೆಳೆದಿರ್ತಕ್ಕಂಥ ಬೆಳೆಗೆ ದುಡ್ಡು ಬೇಕು.
ಹೌದು ಹಾಂ
ಸೊ ಬೇರೆ ತರಕಾರಿ ಬೆಳೆಯೋದಕ್ಕೂ ಈ ಬದನೆ ಗಿಡ ಬೆಳೆಯೋದಕ್ಕೂ ಏನು ಡಿಫ್ರೆನ್ಸು? ಏನಾದರೂ ಈ ಬೇರೆ ತರಕಾರಿ ಬೆಳೆಯೋದಕ್ಕಿಂತ ಇದರಲ್ಲಿ ಏನಾದರೂ ಜಾಸ್ತಿ ಲಾಭ ಇದೆಯಾ?
ಸರ್, ಲಾಭ ಇದೆ. ಹೆಂಗೆ ಅಂದರೆ ಈ ಬೇರೆ ತರಕಾರಿಗಳು ಮೂರು ತಿಂಗಳಿಂದ ಆರು ತಿಂಗಳೊಳಗೆ ಮುಗಿದೋಗ್ಬಿಡುತ್ತೆ.
ಹ್ಞೂ ಹ್ಞೂ
ನಾವು ಗ್ರಾಫ್ಟಿಂಗ್ ಹಾಕಿರೋದ್ರಿಂದ ಈಗ ವರ್ಷವೆಲ್ಲ ಇರುತ್ತೆ ಸರ್ ಇದು.
ಹ್ಞೂ
ಇವಾಗ ಒಂದು ಮೂರು ತಿಂಗಳು ಬೆಳೆ ಸಿ ಬೆಲೆ ಸಿಕ್ಕಿಲ್ಲ ಅಂದ್ರೂ ಇನ್ನೊಂದು ಮೂರು ತಿಂಗಳಾದ್ರೂ ನಮ್ಗೆ ಲಾಭ ಆಗುತ್ತೆ ಅನ್ನೋ ಗ್ಯಾರಂಟಿ ಇದೆ.
ಹೌದು.
ಈ ಬೇರೆ ಬೆಳೆಗಳು ನೋಡಿ, ಪ್ರತಿ ಸರಿ ಒಂದೊಂದು ಕೆಲಸ ಮಾಡಬೇಕು. ಗಿಡ ತಂದು ಗಿಡ ಮುಗಿತಾರೆ ಕಟ್ ಮಾಡಿ ಮತ್ತೆ ಉಳಿಗೆಲ್ಸ ಮಾಡಿ ಎಲ್ಲ ಪ್ರತಿಯೊಂದು ಮಾಡಬೇಕು. ಈಗ ಇದಾದರೆ ವರ್ಷ ಪೂರ್ತಿ ಇರುತ್ತೆ ನಮಗೆ.
ಹ್ಞೂ
ಮೂರು ತಿಂಗಳು ಇಲ್ಲ ಬೆಲೆ ಅಂದ್ರೂ ತಲೆ ಕೆಡ್ಸ್ಕೊಳಂಗಿಲ್ಲ, ಇನ್ನೊಂದು ಮೂರು ತಿಂಗಳು ಬೆಲೆ ಸಿಕ್ಕೇ ಸಿಕ್ಕುತ್ತೆ ಅನ್ನೋ ಗ್ಯಾರಂಟಿ,
ಹೌದು. ಲೈಕ್ ಇವಾಗ ಎಕ್ಸಾಂಪಲು ಟೊಮೊಟೊ ಒಂದು ಎರಡೂವರೆ ತಿಂಗಳಿಗೆ ನಮ್ಗೆ ಇಳುವರಿ ಸಿಗುತ್ತೆ, ಒಂದೂವರೆ ತಿಂಗಳು ನಾವು ಕಟಾವು ಮಾಡ್ಕೊಬೋದು.
ಇಳುವರಿ ಸಿಕ್ಕುತ್ತೆ. ಕಟಾವು ಮಾಡ್ಬಿಟ್ಟು
ಅದ್ರ ಲೈ ರೇಟ್ ಇತ್ತು ಅಂದರೆ ನಮಗೆ ಲಾಭ ಸಿಗುತ್ತೆ, ರೇಟ್ ಇಲ್ಲ ಅಂದರೆ ನಮಗೆ ಲಾಭ ಸಿಗಲ್ಲ.
ಹಾಂ ಹಾಂ
ಬಟ್ ಇದ್ರಲ್ಲಿ ಯಾವ ಥರ ಅಂದರೆ ಮೂರು ತಿಂಗಳು ನಮಗೆ ಬೆಲೆ ಸಿಗಲಿಲ್ಲ ಅಂದ್ರೂ ಇನ್ನೊಂದು ಮೂರು ತಿಂಗಳು ಮೇಂಟೆನೆನ್ಸ್ ಮಾಡ್ಕೊಂಡ್ರೆ ಇನ್ನೊಂದು ಮೂರು ತಿಂಗಳಲ್ಲಿ ಆ ಲಾಸ್ ಆಗಿರೋ ದುಡ್ಡನ್ನ ನಾವು ಎತ್ಕೊಬೋದು.
ಇನ್ನೊಂದು ಮೂರು ತಿಂಗಳು ಸಿಗುತ್ತೆ ಅನ್ನೋದು. ಹೌದು, ನಾವು ಎತ್ಕೋಬೋದು, ಆರಾಮ್ಸೆ ಎತ್ಕೋಬೋದು.
ಸೊ ಗ್ರಾಫ್ಟೆಡ್ ಹಾಕೋದ್ರಿಂದ ಇದೊಂದು ಯೂಸ್ಫುಲ್ಲು.
ತುಂಬ ರೈತರಿಗೆ ಹೆಲ್ಪ್ ಆಗುತ್ತೆ ಸರ್ ಗ್ರಾಫ್ಟಿಂಗ್ ಹಾಕೋದ್ರಿಂದ.
ಹ್ಞೂ ಹ್ಞೂ
ಈ ಇಳುವರಿ ಚೆನ್ನಾಗಿ ಬರುತ್ತೆ ಮೇಯ್ನಾಗಿ.
ಸರ್, ಇವಾಗ ಬದನೆ ಗಿಡ ನೀವು ಹಾಕಿದ್ದೀರಾ, ಒಂದು ಎಕರೆಗೆ ಧ್ರುವ ಎಷ್ಟು ಹಿಡಿಯುತ್ತೆ ಮತ್ತು ವೈಟ್ ಲಾಂಗ್ ಎಷ್ಟು ಹಿಡಿಯುತ್ತೆ?
ಹೌದು
ಏನಾದರೂ ಎರಡು ವೆರೈಟಿಗೂ ಏನಾದರೂ ಸಪ್ರೇಟ್ ಸಪ್ರೇಟು ಸ್ಪೇಸಿಂಗ್ ಏನಾದರೂ ಹಾಕ್ಕೊಂಡು ಹಾಕೊಬೇಕಾ?
ಸರ್, ಇಲ್ಲ, ಧ್ರುವಾಗೂ ವೈಟ್ ಲಾಂಗು ಸಿಮ್ರನ್ ಎಲ್ಲದಕ್ಕೂ ಸೇಮ್ ಸ್ಪೇಸೆ.
ಹ್ಞೂ ಹ್ಞೂ
ಒಂದು ಎಕರೆಗೆ ಬಂದು ಎರಡು ಸಾವಿರ ಗಿಡ ಹಿಡಿಯುತ್ತೆ
ಒಂದು ಎಕರೆಯಿಂದ ನೀವು ಎಷ್ಟು ಇಳುವರಿ ಎಕ್ಸ್ಪೆಕ್ಟ್ ಮಾಡಿದ್ದೀರಾ ಅಥವಾ ಎಷ್ಟು ಕಟಾವು ಮಾಡ್ಕೊಂಡಿದ್ದೀರಾ ಈಗ ಸದ್ಯಕ್ಕೆ?
ಸರ್. ಒಂದು ಎಕರೆಗೆ ಬಂದು ಒಂದೂವರೆ ಟನ್ ಕಟಿಂಗ್ ಮಾಡಿದ್ದೀವಿ ನಾವು, ಆಲ್ರೆಡಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಒಂದು ಎಕರೆಗೆ ಒಂದೂವರೆ ಟನ್ ಕಟಿಂಗ್ ಮಾಡಿದ್ದೀವಿ.
ಓಕೆ
ಇನ್ನು ನಾವು ಗಿಡನ ಹೆಂಗೆ ಚೆನ್ನಾಗಿ ಬೆಳೆಸಿದ್ರೆ ಡಬಲ್ ಆಗುತ್ತೆ ಈ ಇಳುವರಿ
ಓಕೆ. ಇವಾಗ ವೈಟ್ ಲಾಂಗಲ್ಲಿ ಎಷ್ಟು ಕಾಯಿಗೆ ನಮ್ಗೊಂದು ಕೆ ಜಿ ಸಿಗುತ್ತೆ?
ಸರ್. ಇದು ಒಂದು ನಾಲ್ಕು ಕಾಯಿಗೆ ಒಂದು ಕೆ ಜಿ ಸಿಕ್ಕುತ್ತೆ ಸರ್, ಅಷ್ಟು ದಪ್ಪ ಬರುತ್ತೆ ಸರ್.
ಅಷ್ಟು ದಪ್ಪ ಬರುತ್ತೆ? ಹ್ಞೂ
ನಾವು ಪೋಷಕಾಂಶ ಯಾವ ಥರ ಕೊಡ್ತೀವಿ ಆ ಥರ ಕಾಯಿ ಬರುತ್ತೆ.
ಹ್ಞೂ ಓಕೆ
ಮಿನಿಮಮ್ ನಾಲ್ಕು ಕಾಯಿಗೆ ಒಂದು ಕೆ ಜಿ ಬರುತ್ತೆ ಸರ್ ಇದು.
ಸರ್, ಇವಾಗ ರೈತರು ಎಲ್ಲ ಬೆಳೀತಾರೆ, ಕಟಾವು ಮಾಡ್ತಾರೆ, ಕೊನೆಗೆ ಮಾರ್ಕೆಟಿಂಗ್ ಅನ್ನೋದು ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ಇವಾಗ ಯಾವುದೇ ರೈತನ ತೊಗೊಂಡ್ರು.
ಹಾಂ
ಸೊ ನೀವು ಇವಾಗ ಚಾಮರಾಜನಗರ ಡಿಸ್ಟಿಕಲ್ಲಿ ಬೆಳೆದಿದ್ದೀರಾ, ನಿಮಗೆ ಯಾವೆಲ್ಲ ಮಾರ್ಕೆಟಲ್ಲಿ ನೀವು ಇವಾಗ ಸದ್ಯಕ್ಕೆ ಹಾಕ್ತಾ ಇದ್ದೀರಾ?
ಹೌದು ಸರ್. ಸರ್, ನಾವು ಬಂದು Mysuru Bandipalya market, Bengaluru K R ಮಾರ್ಕೆಟ್ಗೆ ಹಾಕ್ತಾ ಇದ್ದೀವಿ.
ಹ್ಞೂ ಓಕೆ.
ನಮ್ಗೆ ಹತ್ರ ಬಂದು ವೈಟ್ ಲಾಂಗು ಎಲ್ಲ ಬಂಡಿಪಾಳ್ಯ ಮಾರ್ಕೆಟಲ್ಲಿ ಚೆನ್ನಾಗಿ ಹೋಗ್ತಿದೆ.
ಹ್ಞೂ
ಧ್ರುವ ಲಲಿತಾ ಬಂದು ಕೊಳ ಬೆಂಗಳೂರು ಕೆ ಆರ್ ಮಾರ್ಕೆಟಲ್ಲಿ ಹೋಲ್ಸೇಲ್ ಆಗುತ್ತೆ ಸರ್.
ಓಕೆ, ಅವರೇ ಬಂದು ತೊಗೊಂಡು ಹೋಗ್ತಾರಾ ಅಥವಾ ನೀವು ಕಟಾವು ಮಾಡ್ಬಿಟ್ಟು ಕೊಡ್ತಾರಾ?
ಇಲ್ಲ ಸರ್, ನಾವು ಕಟಾವು ಮಾಡಿ ಕಳ್ಸ್ಕೊಡ್ಬೇಕು.
ಹ್ಞೂ
ಅವರೇ ತಂದು ಬಂದು ತಗೊಂಡೋಗಲ್ಲ, ನಾವೇ ಕಟಾವು ಮಾಡಿ ಟೆಂಪೋ ಮಾಡಿ ಕಳ್ಸ್ಕೊಟ್ಬಿಡ್ಬೇಕು.
ಓಕೆ. ಇನ್ನು ನಮ್ಮ ರೈತರು ಯಾರಾದರೂ ಹೊಸ್ದಾಗಿ ಬದನೆ ಗಿಡ ಬೆಳಿಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ಅವರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ ಸರ್. ಹಾಂ ಸರ್, ಬದನೆ ಗಿಡ ಬೆಳೆಯೋರು ಆದಷ್ಟು ಗ್ರಾಫ್ಟಿಂಗ್ನ ಹುಡುಕಿ ಹಾಕ್ಸಿ, ಫ್ಯೂಚರ್ ಚೆನ್ನಾಗಿದೆ ಅಂತ ಹೇಳ್ತೀನಿ ಸರ್.
ಹ್ಞೂ ಸರ್, ತುಂಬ ಧನ್ಯವಾದಗಳು, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀರಾ.
Thank you sir.
ರೈತ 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 ಅನ್ನ ಕೊಡುವ ದಾತ.
ಜೀತ ಜೀತ.